ನಮಸ್ತ ಆಯುಷ್ ಟಿ ವಿ ವೀಕ್ಷಕರಿಗೆ ನಮಸ್ಕಾರ ಮತ್ತು ಆಯುರ್ವೇದ ದಿನಚರಿ ಸೆಗ್ಮೆಂಟ್ಗೆ ಸ್ವಾಗತ ನಾನು ನಿಮ್ಮ ಡಾಕ್ಟರ್ ಶರದ್ ಕುಲಕರ್ಣಿ ಜೀವೋತ್ತಮ ಹೆಲ್ತ್ ಆಯುರ್ವೇದ ಕೇಂದ್ರ ಬನ್ನೇರುಘಟ್ಟ ರಸ್ತೆ ಮತ್ತು ಎಚ್ ಎಸ್ ಆರ್ ಬಡಾವಣೆ ಬೆಂಗಳೂರು ಬ್ರೀದಿಂಗ್ ಎಕ್ಸಸೈಸ್ ಸರ್ ಈ ಬ್ರೀದಿಂಗ್ ಎಕ್ಸಸೈಸ್ ಹೇಗೆ ಮಾಡೋದು ಯಾವುದೆಲ್ಲ ಮಾಡಬೇಕು ಏನು ಬೆನಿಫಿಟ್ ಸರ್ ಇದರಿಂದ ಇದರಿಂದ ನನ್ನ ಮನಃಶಾಂತಿ ಆಗುತ್ತಾ ಸರ್ ನನಗೆ ತುಂಬ ಕೋಪ ಇದೆ ತುಂಬ ಇರಿಟೇಷನ್ ಆಗ್ತಾ ಇದೆ ಅಥವಾ ತುಂಬ ಮೂಡ್ ಸ್ವಿಂಗ್ಸ್ ಆಗ್ತಾಯಿದೆ ಸೊ ಇದರಿಂದ ನಾನು ಹೇಗೆ ಆಚೆ ಬರ್ಬೋದು ಬ್ರೆಥೋಲಜಿ ಅಂತ ಹೇಳ್ತಾರೆ ಸೊ ನೀವು ಪಾಶ್ಚಾತ್ಯದಲ್ಲಿ ಹೋಗಿ ಇವಾಗ ನೋಡಿದರೆ ನಮ್ಮ ಪ್ರಾಣಾಯಾಮನ ಅವರು ಬ್ರೆಥೋಲಜಿ ಅಂತ ಮಾಡಿದ್ದಾರೆ ನೋಡಿ ಬ್ರೆಥೋಲಜಿ ಅಂದರೆ ದ ಸೈನ್ಸ್ ವಿಚ್ ಡೀಲ್ಸ್ ವಿತ್ ಬ್ರೀದಿಂಗ್ ಏನು ಸರ್ ಬ್ರೀದಿಂಗ್ ಅಂತ ಹೇಳಿದರೆ ಏನಿಲ್ಲ ಅದೇ ನಾವು ಉಸಿರಾಡುವಂಥದ್ದು ಮತ್ತು ಉಸಿರನ್ನ ಆಚೆ ಬರುವಂಥದ್ದು ಇನೇಲೇಷನ್ ಎಕ್ಸಲೇಷನ್ ಇದನ್ನೇ ನಾವು ಕರೆಕ್ಟಾಗಿ ಮಾಡಲಿಕ್ಕೆ ಶುರು ಮಾಡಿದ್ವಿ ಅಂತ ಹೇಳಿದರೆ ಯೋಗದಲ್ಲಿ ಆಯುರ್ವೇದ ಶಾಸ್ತ್ರಗಳಲ್ಲಿ ಹೇಳಿರುವ ಹಾಗೆ ನಾವು ಬ್ರೀದಿಂಗ್ ಮೇಲೆ ಕಾನ್ಸಂಟ್ರೇಷನ್ ಇಟ್ಬಿಟ್ಟು ಆ ಬ್ರೀದಿಂಗ್ ಎಕ್ಸಸೈಸ್ಗಳನ್ನು ಮಾಡಿದರೆ ಯಾವ ರೀತಿ ನಮ್ಮ ಪ್ರಾಣಶಕ್ತಿ ಜಾಸ್ತಿ ಆಗುತ್ತೆ ಯಾವ ರೀತಿ ನಮ್ಮ ಮನಶ್ಶ ಮನಃಶಕ್ತಿ ಜಾಸ್ತಿ ಆಗುತ್ತೆ ಯಾವ ರೀತಿ ನಮ್ಮ ಶರೀರ ಶಕ್ತಿ ಜಾಸ್ತಿ ಆಗುತ್ತೆ ಅಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೇನೆ ಸೊ ಇವತ್ತಿನ ಈ ಸಂಚಿಕೆ ಪ್ರಾಣಾಯಾಮಕ್ಕೆ ಡೆಡಿಕೇಟ್ ಆಗಿರುವಂಥದ್ದು ಪ್ರಾಣಾಯಾಮದಲ್ಲಿ ಯಾವುದೆಲ್ಲ ನಾವು ಮಾಡ್ಬೋದು ಮತ್ತು ಅದರಿಂದ ಏನೆಲ್ಲ ಬೆನಿಫಿಟ್ಸ್ಗಳು ವಿಶೇಷವಾಗಿ ಮನಸ್ಸಿಗೆ ಅದರಿಂದ ಏನೆಲ್ಲ ಬೆನಿಫಿಟ್ಸ್ಗಳಾಗುತ್ತೆ ಅಂತ ನಾನು ತಿಳಿಸ್ಕೊಡ್ತೇನೆ ಮೊದಲನೇದಾಗಿ ಪ್ರಾಣಾಯಾಮ ನಾವು ಮಾಡಲಿಕ್ಕೆ ಶುರು ಮಾಡಿದರೆ ಯಾವುದೆಲ್ಲ ಪ್ರಾಣಾಯಾಮಗಳನ್ನು ಮಾಡಬಹುದು ಸರ್ ಅಂತ ಹೇಳಿದರೆ ನಾಡಿ ಶೋಧನ ಪ್ರಾಣಾಯಾಮ ಅಂತ ಹೇಳೋದು ಆಲ್ಮೋಸ್ಟ್ ಸರ್ವರಿಗೂ ಕೂಡ ಇದು ಸೂಟ್ ಆಗುತ್ತೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಮಾಡ್ಬೋದು ಐದರಿಂದ ಹತ್ತು ನಿಮಿಷ ಪ್ರತಿನಿತ್ಯವೂ ನಾಡಿ ಶೋಧನಾ ಪ್ರಾಣಾಯಾಮ ಅಥವಾ ಅನುಲೋಮ್ ವಿಲೋಮ್ ಪ್ರಾಣಾಯಾಮ ಅಂತ ಏನು ಹೇಳ್ತೇವೆ ಅದನ್ನು ನಾವು ಪ್ರಾಕ್ಟೀಸ್ ಮಾಡ್ಬೋದು ಸಿಂಪಲ್ ಬ್ರೀದಿಂಗ್ ಟೆಕ್ನಿಕ್ ಡೀಪ್ ಬ್ರೀದಿಂಗ್ ಟೆಕ್ನಿಕ್ಸ್ಗಳನ್ನು ಯೂಸ್ ಮಾಡಬೇಕು ನಾಡಿ ಶೋಧನಾ ಪ್ರಾಣಾಯಾಮ ಸರ್ ಹೇಳಿದ್ದಾರೆ ಅಂದ ತಕ್ಷಣ ಸುಮ್ಮನೆ ಹಿಂಗೆ ಕೈ ಇಟ್ಬಿಟ್ಟು ಫಾಸ್ಟಾಗಿ ಉಸಿರಾಡೋದಲ್ಲ ಡೀಪಾಗಿ ಉಸಿರಾಡಬೇಕು ನಮ್ಮ ಲಂಗ್ಸ್ ಏನಿದೆ ಅದು ಕಂಪ್ಲೀಟಾಗಿ ಫಿಲ್ ಆಗಬೇಕು ನಮಗೆ ಆಮ್ಲಜನಕ ಪೂರ್ತಿ ಸಿಕ್ಕಿದೆ ಫುಲ್ ಆಗಿದೆ ಫಿಲ್ ಆಗಿದೆ ಅಂತ ಹೇಳುವಷ್ಟು ಕೂಡ ನಾವು ಕಂಪ್ಲೀಟಾಗಿ ಆ ಶ್ವಾಸವನ್ನು ಎಳೆದುಕೊಳ್ಬೇಕು ಸೊ ಅದು ಪ್ರಾಣಾಯಾಮ ಅದರ ಜೊತೆನೇ ಅದರ ಮೇಲೆ ನಾವು ಗಮನ ಇಡಬೇಕು ನಾನು ಇರ್ತೇನೆ ಏನು ಪ್ರಾಣಾಯಾಮ ಏನು ಧ್ಯಾನ ಅಂತ ಹೇಳಿದರೆ ನಿಮ್ಮ ಉಚ್ಛ್ವಾಸ ನಿಶ್ವಾಸಗಳ ಮೇಲೆ ನಿಮ್ಮ ಇನೇಲೇಷನ್ ಎಕ್ಸೇಲೇಷನ್ ಉಸರನ್ನು ಒಳಗೆ ತೊಗೊಳ್ತಾ ಇದ್ರ ಆಚೆ ಬಿಡ್ತಾ ಇದ್ದೀರಾ ಇದನ್ನು ನೀವು ಕಾನ್ಷಿಯಸ್ಲಿ ಮಾಡಿದರೆ ಮೈಂಡ್ ಮಾಡಿದರೆ ನಾವು ಆಹಾರದ ಬಗ್ಗೆ ಮಾತಾಡುವಾಗ ನಾವು ಹೇಳ್ತಿದ್ವಿ ಮೈಂಡ್ಫುಲ್ಲಾಗಿ ತಿನ್ನಬೇಕು ತಿನ್ನುವಾಗ ನಾನು ತಿಂತಾ ಇದ್ದೇನೆ ಅಂತ ಗಮನ ಇಟ್ಟುಬಿಟ್ಟು ತಿನ್ನಬೇಕು ಅದೇ ರೀತಿ ಉಸಿರಾಡುವಾಗ ಉಸಿರಾಟ ಇಟ್ಬಿಟ್ಟು ಗಮನ ಇಟ್ಬಿಟ್ಟು ಉಸಿರಾಡಬೇಕು ಸೊ ಡೀಪಾಗಿ ಉಸಿರಾಡಬೇಕು ಡೀಪಾಗಿ ಬಿಡಬೇಕು ಇದೇ ಪ್ರಾಣಾಯಾಮ ಸೊ ಇದರಲ್ಲೇ ನಾವು ಧ್ಯಾನವನ್ನು ಕೂಡ ಅಳವಡಿಸ್ಕೊ ಅಳವಡಿಸ್ಕೊಳ್ಬಹುದು ಪ್ರಾಣಾಯಾಮ ನಾವು ಮಾಡಿ ಶುರು ಮಾಡಿದಾಗ ಮೊದಲನೇದಾಗಿ ಅನುಲೋಮ ವಿಲೋಮ್ ಅಥವಾ ನಾಡಿ ಶೋಧನ ಪ್ರಾಣಾಯಾಮ ತುಂಬ ಉತ್ತಮವಾದಂಥದ್ದು ಇನ್ನು ತುಂಬ ಜನರಿಗೆ ಯಾರಲ್ಲಿ ಹೈಪರ್ ಟೆನ್ಷನ್ ಇರುತ್ತೆ ಸ್ಟ್ರೆಸ್ ಇರುತ್ತೆ ಅಥವಾ ಇರಿಟೇಷನ್ ಆಗ್ತಾ ಇರುತ್ತೆ ಅವ್ರಿಗೆ ಇದು ಹೆಲ್ಪ್ ಆಗೇ ಆಗುತ್ತೆ ಅದರ ಜೊತೆ ಭ್ರಾಮರಿ ಪ್ರಾಣಾಯಾಮ ಅಂತ ಬರುತ್ತೆ ಸೊ ಈ ಡೆಮಾನ್ಸ್ಟ್ರೇಷನ್ಸ್ಗಳನ್ನು ನಾವು ಆವಿಷ್ಟಿವಿಯಲ್ಲಿ ತುಂಬ ಸರಿ ನೋಡಿದ್ದೇವೆ ನಾನು ಹೆಸರು ಮಾತ್ರ ಹೇಳ್ತಾ ಇದ್ದೀನಿ ಇವತ್ತು ಭ್ರಾಮರಿ ಪ್ರಾಣಾಯಾಮ ಅಂತ ಹೇಳೋದು ಕೂಡ ನಮ್ಮ ಒಂದು ಮನಸ್ಸಿಗೆ ಏನಿದೆ ಆ ಸ್ಟೆಬಿಲಿಟಿ ತೊಗೊಂಡ್ಬರುತ್ತೆ ಸೈರ್ಯತೆ ತೊಗೊಂಬರುತ್ತೆ ಅದು ಕೂಡ ಉತ್ತಮವಾದಂಥದ್ದು ಸರ್ ಅವರು ಕೂಡ ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು ಹಲವರು ನಮ್ಮ ಯಾರು ಇರ್ತಾರೆ ಬಂದಾಗ ಭ್ರಾಮರಿ ಪ್ರಾಣಾಯಾಮ ಮಾಡಿ ಅಂತ ಹೇಳಿದರೆ ಸರ್ ಭ್ರಾಮರಿ ಮಾಡಿದ ತಕ್ಷಣ ನಂಗೆ ತಲೆ ಆಗುತ್ತೆ ಕಣ್ಣು ಮುಚ್ಕೊಂಡ್ಬಿಟ್ಟು ಪ್ರಾಣಾಯಾಮ ಮಾಡಿದರೆ ತಲೆ ಆಗುತ್ತೆ ಅಂತ ಹೇಳುವವರು ಕಣ್ಣನ್ನು ತೆರೆದು ಬಿಟ್ಟು ಖಂಡಿತವಾಗಲೂ ಪ್ರಾಣಾಯಾಮ ಮಾಡ್ಬೋದು ಏನೂ ಸಮಸ್ಯೆ ಇಲ್ಲ ನೀವು ಕೂತ್ಕೊಂಡು ಪ್ರಾಣಾಯಾಮ ಮಾಡ್ತಿರುವಂಥ ಸ್ಥಳ ಪ್ರಶಾಂತವಾಗಿರಬೇಕು ಮತ್ತು ಓಪನ್ ಸ್ಪೇಸಲ್ಲಿ ಮಾಡುವಂಥದ್ದು ಅಲ್ವಾ ಸೊ ಆವಾಗ ನಾವು ಖಂಡಿತವಾಗಲೂ ಪ್ರಾಣಾಯಾಮ ಮಾಡ್ಬೋದು ಇನ್ನು ಪ್ರಾಣಾಯಾಮದಿಂದ ಏನೆಲ್ಲ ಬೆನಿಫಿಟ್ಸ್ಗಳು ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ನಾನು ಹೇಳ್ತಿದ್ದೆ ಈ ಬೆನಿಫಿಟ್ಸ್ ಇರ್ಬೋದು ಈ ಬೆನಿಫಿಟ್ ಇರ್ಬೋದು ಅಂತ ಏನೆಲ್ಲ ಎಕ್ಸಾಕ್ಟಾಗಿ ಬೆನಿಫಿಟ್ಸ್ ಅಂತ ಹೇಳಿದರೆ ಮೊದಲನೇದಾಗಿ ನಮಗೆ ಸ್ಥೈರ್ಯತೆ ಬರುತ್ತೆ ಸ್ಟೆಬಿಲಿಟಿ ಅದು ಮಾನಸಿಕವಾಗಿರ್ಬೋದು ಶಾರೀರಿಕವಾಗಿ ಇರಬಹುದು ಆಧ್ಯಾತ್ಮಿಕವಾಗಿರ್ಬಹುದು ಸೊ ಎಲ್ಲದರಲ್ಲೂ ಕೂಡ ನಮಗೆ ಸ್ಥೈರ್ಯತೆ ಬರಲಿಕ್ಕೆ ಶುರುವಾಗುತ್ತೆ ಪ್ಲಸ್ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ತೂಕ ನಿರ್ವಹಣೆ ಮಾಡಬೇಕು ವೆಯ್ಟ್ ಜಾಸ್ತಿ ಮಾಡಬೇಕು ಅಂತ ಹೇಳೋರು ಕೂಡ ಪ್ರಾಣಾಯಾಮವನ್ನು ಮಾಡಬೇಕು ಇವಾಗ ನಾನು ಹೇಳಿವಂಥ ಮೂರು ಪ್ರಾಣಾಯಾಮ ಅದ್ರ ಜೊತೆ ಅವರು ಕಪಾಲಭಾತಿನ ಭಾತಿನ ಸೇರಿಸ್ಕೊಂಡ್ಬಿಟ್ಟು ನಾಲ್ಕು ಪ್ರಾಣಾಯಾಮಗಳನ್ನು ಅವ್ರು ಮಾಡ್ಲಿಕ್ಕೆ ಶುರು ಮಾಡಿದರೆ ಥೈರಾಯ್ಡ್ ಸಮಸ್ಯೆ ಇತ್ತು ಅಂತ ಹೇಳಿದರೆ ಉಜ್ಜಾಯಿ ಪ್ರಾಣಾಯಾಮ ಸೇರಿಸ್ಕೊಂಡ್ಬಿಟ್ಟರೆ ಐದು ಪ್ರಾಣಾಯಾಮಗಳಾಗುತ್ತೆ ಸೊ ಇದನ್ನ ಅವರು ಖಂಡಿತವಾಗ್ಲೂ ಮಾಡ್ತಾ ಇರು ಪ್ರತಿನಿತ್ಯ ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗುತ್ತೆ ಸೊ ಎಲ್ಲ ಪ್ರಾಣಾಯಾಮ ಐದರಿಂದ ಎಂಟು ನಿಮಿಷ ಐದರಿಂದ ಎಂಟು ನಿಮಿಷ ಅಂತ ಹೇಳಿದರೆ ಬ್ರಾಹ್ಮರಿ ಮತ್ತು ಉಜ್ಜಾಯಿ ಒಂದರಿಂದ ಎರಡು ನಿಮಿಷ ಮಾಡಿದ್ರೂ ಕೂಡ ಸಾಕು ಸೊ ತೂಕ ನಿರ್ವಹಣೆ ಥೈರಾಯ್ಡಿಗೂ ಕೂಡ ಹೆಲ್ಪ್ ಆಗುತ್ತೆ ಹೀಲಿಂಗ್ ಪ್ರೊಸೆಸ್ ಚೆನ್ನಾಗುತ್ತೆ ಬಾಡಿಯಲ್ಲಿ ಕೆಲವೊಬ್ಬರಿಗೆ ನೋಡ್ತಾ ಇರ್ತೀರ ನೀವು ಗಾಯ ಆಯಿತು ಅಂತ ಹೇಳಿದರೆ ಎರಡು ದಿವಸದಲ್ಲಿ ಮಾಯ ಆಗಿಬಿಡುತ್ತೆ ಅಫ್ಕೋರ್ಸ್ ಏನೋ ಆಯಿಂಟ್ ಹಾಕಿರ್ತಾರೆ ಟ್ಯಾಬ್ಲೆಟ್ಸ್ ತೊಗೊಂಡಿರ್ತಾರೆ ಇಲ್ಲ ಅಂತಲ್ಲ ಆದರೆ ಹೀಲಿಂಗ್ ಪವರ್ ಜಾಸ್ತಿ ಮಾಡಬೇಕು ನಾವು ಅಂತ ಹೇಳಿದರೆ ಪ್ರಾಣಾಯಾಮ ಬೇಕೇ ಬೇಕು ಇನ್ನು ತುಂಬ ಸ್ಟ್ರೆಸ್ ಆಗಿದೆ ಸರ್ ಪ್ರತಿ ಪ್ರತಿನಿತ್ಯವೂ ನಾನು ನೈಟ್ ಶಿಫ್ಟಲ್ಲೇ ಕೆಲಸ ಮಾಡುವಂಥದ್ದು ನಿದ್ರೇನೇ ಇಲ್ಲ ಮಾನಸಿಕವಾಗಿ ಅಸ್ವಸ್ಥತೆ ಅನ್ನಿಸ್ತಾ ಇದೆ ಬರೀ ನಿದ್ರೆ ಬಂದಂಗೆ ಆಗತ್ತೆ ಸೆಟ್ ಬಂದಂಗೆ ಆಗುತ್ತೆ ಅಂತ ಹೇಳುವವರು ಪ್ರಾಣಾಯಾಮವನ್ನು ಶುರು ಮಾಡಿದ್ರು ಮಾಡಿದಿರಿ ಅಂತ ಹೇಳಿದರೆ ಸ್ಟೆಬಿಲಿಟಿ ಬರಲಿಕ್ಕೆ ಆಗುತ್ತೆ ಸೊ ನೀವು ಅವೇರ್ನೆಸ್ ಬರುತ್ತೆ ಮೈಂಡಿಗೆ ಅವೇರ್ನೆಸ್ ಬರಲಿಕ್ಕೆ ಶುರುವಾಗುತ್ತೆ ಇನ್ನು ಆ ಪ್ರಾಣಾಯಾಮನ ನೀವು ಮಾಡ್ತಿರುವಾಗ ಬೈ ಚಾನ್ಸ್ ನೀವು ಸ್ವಲ್ಪ ಕ್ರಮೇಣವಾಗಿ ಒಂದು ತಿಂಗಳಾಯಿತು ಎರಡು ತಿಂಗಳಾಯಿತು ಪ್ರತಿನಿತ್ಯ ಮಾಡ್ತಾ ಇದ್ದೀರಾ ಆವಾಗ ನಮ್ಮ ಏನು ಚಕ್ರಗಳಿದೆ ಮೂಲಾಧಾರದಿಂದ ಹೇಳ್ಕೊಂಡ್ಬಿಟ್ಟು ಆಜ್ಞಾ ಚಕ್ರದವರೆಗೂ ಆಮೇಲೆ ಸಹಸ್ರಾರು ಚಕ್ರ ಸೊ ಎಲ್ಲ ಚಕ್ರಗಳ ಮೇಲೆ ನಾವು ಕಾನ್ಸಂಟ್ರೇಷನ್ ಮಾಡಿಬಿಟ್ಟು ಪ್ರಾಣಾಯಾಮ ಮಾಡ್ಲಿಕ್ಕೆ ಶುರು ಮಾಡಿದರೆ ಅದಕ್ಕೆ ತನ್ನದೇ ಆದ ಬೆನಿಫಿಟ್ಸ್ಗಳಿದೆ ಸೊ ಪ್ರಾಣಾಯಾಮನ ನಾವು ಅವಾಗ ಎಕ್ಸ್ಪೋನೆನ್ಷಿಯಲಿ ಬೆನಿಫಿಷಿಯಲ್ ಅಂತ ಹೇಳ್ತೀವಿ ಅಂದರೆ ನಾಲ್ಕು ಪಟ್ಟು ಐದು ಪಟ್ಟು ಹತ್ತು ಪಟ್ಟದಷ್ಟು ನಮಗೆ ಪ್ರಾಣಾಯಾಮದ ಬೆನಿಫಿಟ್ಸ್ ಬರಲಿಕ್ಕೆ ಶುರುವಾಗುತ್ತೆ ನಾವು ಚಕ್ರದ ಮೇಲೆ ಏನಾದರೂ ಕಾನ್ಸಂಟ್ರೇಷನ್ ಮಾಡಿ ಮುಂಬರುವ ಸಂಚಿಕೆಗಳಲ್ಲಿ ಚಕ್ರದ ಮೇಲೆ ಏನು ಯಾವ ಯಾವ ಚಕ್ರಗಳಿದೆ ಅದರ ಮೇಲೆ ಹೇಗೆ ನಾವು ಗಮನ ಇಟ್ಬಿಟ್ಟು ಪ್ರಾಣಾಯಾಮವನ್ನು ಮಾಡ್ಬೋದು ಅಂತ ನಾನು ಕೂಡ ನಿಮಗೆ ಹೇಳಿಕೊಡ್ತೇನೆ ಆದರೆ ಇವಾಗ ಸಂಕ್ಷಿಪ್ತವಾಗಿ ಒಂದು ಚಕ್ರದ ಮೇಲೆ ಒಂದರಿಂದ ಎರಡು ನಿಮಿಷ ನಾವು ನಾಡಿ ಶೋಧನ ಪ್ರಾಣಾಯಾಮ ನಾಡಿ ಶೋಧನ ಪ್ರಾಣಾಯಾಮ ಮಾಡುವಾಗ ಉಸಿರಾಟದ ಮೇಲೆ ಗಮನ ಇದ್ದೇ ಇರುತ್ತೆ ಅದರ ಜೊತೆ ನಾವು ಒಂದೊಂದು ಚಕ್ರದ ಮೇಲೂ ಕೂಡ ನಾವು ಕಾನ್ಸಂಟ್ರೇಷನ್ ಮಾಡ್ತಾ ಹೋದ್ವಿ ಅಂತ ಹೇಳಿದರೆ ಆವಾಗ ಇನ್ನೂ ಚೆನ್ನಾಗಿ ನಮಗೆ ಬೆನಿಫಿಟ್ಸ್ ಬರಲಿಕ್ಕೆ ಆಗುತ್ತೆ ಸೊ ತುಂಬ ಸ್ಟ್ರೆಸ್ ಆದವರು ಅಥವಾ ತುಂಬ ಇರಿಟೇಟ್ ಆಗ್ತಿರೋರು ಖಂಡಿತವಾಗ್ಲೂ ಇದನ್ನ ಶುರು ಮಾಡಿ ಯಾರು ಸ್ಮೋಕಿಂಗ್ ಮಾಡ್ತಾ ಇದ್ದೀರಾ ಆಲ್ಕೋಹಾಲ್ ಬಿಡ್ಬೇಕು ಅಂದ್ಕೊಳ್ತಾ ಇದ್ದೀರಾ ಸ್ಮೋಕಿಂಗನ್ನು ಬಿಡಬೇಕು ಅನ್ಕೊಳ್ತಾ ಇದ್ದೀರಾ ಡಿಎಡಿಕ್ಷನಿಂಗ್ ಅಂತಲೇ ಹಲವಾರು ಮತ್ತೊಂದಿಷ್ಟು ಟೊಬ್ಯಾಕೋ ಪ್ರಾಡಕ್ಟ್ಸ್ಗಳು ಇದೆ ಅಥವಾ ಅದಕ್ಕೆ ಸಬ್ಸ್ಟಿಟ್ಯೂಟ್ ಪ್ರೊಡಕ್ಟ್ಸ್ಗಳು ಬರ್ತಾಯಿದೆ ಅದನ್ನು ತೊಗೊಂಬಂದ್ಬಿಟ್ಟು ಮತ್ತೆ ನೀವು ಆಮೇಲೆ ಅದನ್ನು ಕೂಡ ಬಿಡುವಂಥ ಪರಿಸ್ಥಿತಿ ಬಂದೇ ಬರುತ್ತೆ ಅದ್ರ ಬದಲು ಇದನ್ನು ನೀವು ಶುರು ಮಾಡಿದರೆ ನಿಮ್ಮ ಮನೋ ನಿಗ್ರಹ ಮಾಡಲಿಕ್ಕೆ ಶುರು ಮಾಡ್ತೀರಾ ಮನಸ್ಸನ್ನು ನಾವು ಕಂಟ್ರೋಲ್ ಮಾಡಿದರೆ ಆವಾಗ ನಮ್ಮ ಸಿಟ್ಟನ್ನು ನಾವು ಕಂಟ್ರೋಲ್ ಮಾಡ್ಬೋದು ಅಥವಾ ಅರಿಶಟ್ ವರ್ಗ ಏನಿರುತ್ತೆ ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಇದನ್ನೆಲ್ಲ ಕೂಡ ನಾವು ಕಂಟ್ರೋಲ್ ಮಾಡ್ಬೋದು ಅಂತ ಯೋಗ ಮತ್ತು ಆಯುರ್ವೇದದಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ಅಂತ ಹೇಳ್ತಾ ಈ ಬ್ರೀದಿಂಗ್ ಎಕ್ಸಸೈಸ್ ಮೇಲಿನ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ ದಿನಚರಿ ಸೆಗ್ಮೆಂಟ್ನಲ್ಲಿ ಮುಂದಿನ ಸಂಚಿಕೆಗಳಲ್ಲಿ ಮತ್ತೊಂದಿಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಲಹೆಗಳು ತೊಗೊಂಡ್ಬಂದುಬಿಟ್ಟು ನಿಮ್ಮ ಮುಂದೆ ಬರ್ತೇನೆ ಅಲ್ಲಿವರೆಗೂ ಎಲ್ಲರೂ ಸ್ವಸ್ಥರಾಗಿರಿ ಮತ್ತು ನಗ್ತಾ ಇರಿ ನಮಸ್ಕಾರ